Hello friends, welcome back to Jana Samaya YouTube channel. ಎಲ್ಲ ಗೃಹಲಕ್ಷ್ಮಿ ಮಹಿಳೆಯರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಗೃಹಲಕ್ಷ್ಮಿ ಹಣ ಬರಲ್ಲ, ಯಾವಾಗ ಬರುತ್ತೆ ಅಂತ ಕಾಯ್ತಿದ್ದಂತಹ ಮಹಿಳೆಯರಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಕೇವಲ ಇನ್ನೊಂದೇ ವಾರದಲ್ಲಿ 4,000 ರೂಪಾಯಿ ಹಣನ ನಾನು ಬಿಡುಗಡೆ ಮಾಡ್ತೀನಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಯಾವಾಗ ಹಣ ಬರುತ್ತೆ, ಎಷ್ಟು ಕಂತಿನ ಹಣ ಬರುತ್ತೆ ಎಲ್ಲಾನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ, ಇಲ್ಲಿವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಡಿ, ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಒಂದು ಕಂತಿಂದು ಮಾತ್ರ ಹಾಕಿದ್ರು, ಬಾಕಿ ಹಾಕಿಲ್ವಲ್ಲ, ಯಾಕೆ ಇಷ್ಟು ಲೇಟ್ ಮಾಡ್ತಾ ಇದ್ದಾರೆ ಅಂತ ತುಂಬ ಜನ ಕಾಯ್ತಾ ಇದ್ರೆ. ಒಂದಷ್ಟು ಜನ ಅಂತೂ ಪೋಸ್ಟ್ ಆಫೀಸ್ ಹತ್ರ ಹೋಗೋದು, ಬ್ಯಾಂಕ್ಗಳ ಹತ್ರ ಹೋಗೋದು, ಪಾಸ್ಬುಕ್ ಎಂಟ್ರಿ ಮಾಡಿಸೋದು, ನಮ್ಗೆ ಹಣ ಬಂದಿಲ್ವಲ್ಲ, ಬಂದಿದೆಯಾ ನೋಡಿ, ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ ಚೆಕ್ ಮಾಡಿಸೋ ಕೆಲಸಗಳು ಕೂಡ ಆಗ್ತಾ ಇತ್ತು. ಯಾರು ಕೂಡ ಲೇಟೆಸ್ಟ್ ಅಪ್ಡೇಟ್ಗಳನ್ನ ಕೊಡ್ತಾ ಇರಲಿಲ್ಲ. ಅಂದರೆ ಗೃಹಲಕ್ಷ್ಮಿ ಹಣ ನಾವು ಯಾವಾಗ ಹಾಕ್ತೀವಿ, ಈ ಡೇಟಲ್ಲಿ ನಿಮಗೆ ಬರುತ್ತೆ ಅಂತ ರಾಜ್ಯ ಸರ್ಕಾರದವ್ರು ಯಾರು ಹೇಳ್ತಿಲ್ಲ. ಮತ್ತೊಂದು ಕಡೆ ಹೇಳ್ತಿದ್ದಾರೆ 3 ತಿಂಗಳಿಗೆ ಒಂದ್ಸಲ ಹಾಕಬೇಕು ಅಂತ ರೂಲ್ಸ್ ಇದೆ ಅಂತ ಬೇಲೂರು ರಾಮಕೃಷ್ಣ ಅವರು ಇತ್ತೀಚೆಗೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸ್ಕೊಟ್ಟಿದ್ರು. ನಾನು ಪ್ರತಿ ತಿಂಗಳು ಹಾಕ್ತೀವಿ ಅಂತ ಹೇಳಿದೀವಿ ಅಂತ DK Shivakumar ಅವ್ರು ಹೇಳಿದ್ರು. ಹಂಗೆ ನೋಡ್ತಾ ಇದ್ರೆ ಇವರು ಪ್ರತಿ ತಿಂಗಳು ಹಾಕ್ತಾರೋ ಅಥವಾ 3 ತಿಂಗಳಿಗೆ ಒಂದ್ಸಲ ಹಾಕ್ತಾರೋ ಅಥವಾ ಸ್ಟಾಪೇ ಮಾಡ್ಬಿಡ್ತಾರೋ, ಏನಾಗುತ್ತೆ ಇದು ಅಂತ ಒಂದಷ್ಟು ಜನಕ್ಕೆ ಡೌಟ್ ಇತ್ತು. ಇತ್ತೀಚೆಗೆ ಅದ್ರ ಬಗ್ಗೆನೂ ಕ್ಲಾರಿಫಿಕೇಶನ್ ಕೊಟ್ಟರು. ಗೃಹಲಕ್ಷ್ಮಿ ಹಣ ಹೆಚ್ಚು ಕಮ್ಮಿ ಆಗುತ್ತೆ ಹಾಕೋದ್ರಲ್ಲಿ, ಬಟ್ ಯಾವುದೇ ಕಾರಣಕ್ಕೂ ನಾವು ಕ್ಯಾನ್ಸಲ್ ಮಾಡಲ್ಲ, ನಿಲ್ಸೋದಿಲ್ಲ. ಆದರೆ ಹಣ ಹೆಚ್ಚು ಕಮ್ಮಿ ಆಗೋದು, ಒಂದು ತಿಂಗಳು ಬೇಗ ಬರುತ್ತೆ, ಒಂದು ತಿಂಗಳು ಲೇಟಾಗಿ ಬರುತ್ತೆ, ಇದೆಲ್ಲ ಕಾಮನ್ ಅಂತ ಹೇಳ್ತಾ ಇದ್ರು. ಈಗ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮತ್ತೊಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಈಗ ಫೆಬ್ರವರಿ ತಿಂಗಳದ್ದು ಹಾಕಿದ್ದಾರೆ 19ನೇ ಕಂತಿನ ಹಣ. ಈಗಾಗಲೇ 80% ರಿಂದ 90 ಮಂದಿಗೆ ಹಣ ಹೋಗಿದೆ. ಬಾಕಿ ಉಳಿದವ್ರಿಗೆ ಇನ್ನೊಂದು 10% ಜನಕ್ಕೆ ಅಷ್ಟೇ ಬರಬೇಕಾಗಿದೆ, ಅದು ಕೂಡ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಫೆಬ್ರವರಿ ತಿಂಗಳದ್ದು ಹಾಕಿದ್ದಾರೆ, ಮಾರ್ಚ್ದು ಹಾಕಬೇಕು, ಏಪ್ರಿಲ್ದು ಹಾಕಬೇಕು, ಯಾವಾಗ ಹಾಕ್ತಾರೆ ಅಂತ ಕೇಳಿದ್ದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾರ್ಚ್ ತಿಂಗಳು ಹಣ ಹಾಕೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದರೆ ಇಯರ್ ಎಂಡಿಂಗ್ ಅಲ್ವಾ, ಫಿನಾನ್ಷಿಯಲ್ ಇಯರ್ ಎಂಡಿಂಗ್ ಇರಬೇಕಾದ್ರೆ ಹಣಕಾಸು ಇಲಾಖೆಯಿಂದ ಮತ್ತು ನಮ್ಮ ಹಣಕಾಸು ಬಿಡುಗಡೆ ವಿಚಾರದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗೋದು ನಾರ್ಮಲ್ ಆಗುತ್ತೆ. ಪ್ರತಿ ವರ್ಷ ಕೂಡ ಈ ರೀತಿಯಾಗಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ ನಿಮಗೆ ಹಣ ಹಾಕೋದು ಲೇಟ್ ಆಗುತ್ತೆ. ಬಟ್ ಏಪ್ರಿಲ್ ತಿಂಗಳು ಹಣ ಇದೆ ಅಲ್ವಾ, ಈಗ ಹೊಸ ಇಯರ್ ಸ್ಟಾರ್ಟ್ ಆಗಿದೆ, ಏಪ್ರಿಲ್ 1ನೇ ತಾರೀಕಿಂದ ಆ ಹೊಸ ಇಯರ್ ಸ್ಟಾರ್ಟ್ ಆಗಿದೆ ಅಲ್ವಾ, ಏಪ್ರಿಲ್ ತಿಂಗಳ ಹಣವನ್ನು ಇನ್ನೊಂದೇ ಒಂದು ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಹಾಕ್ತೀನಿ ಅಂತ ನಿನ್ನೆ ಜೂನ್ 2ನೇ ತಾರೀಕು ಬೆಂಗಳೂರಲ್ಲಿ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಇನ್ನೊಂದು ವಾರದಲ್ಲೇ ನಿಮಗೆ 2,000 ರೂಪಾಯಿ ಖಂಡಿತವಾಗ್ಲೂ ಹಾಕ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಮಾರ್ಚ್ ತಿಂಗಳು ಹಣ ಹಾಕೋಕೆ ಸ್ವಲ್ಪ ಲೇಟ್ ಆಗ್ತಿದೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಅದನ್ನು ಕೂಡ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ DBT ಮುಖಾಂತರ ಮಹಿಳೆಯರ ಖಾತೆಗೆ ನಾನು ಆದಷ್ಟು ಬೇಗ ಹಾಕ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ಈ ಹಣಕಾಸು ಹಾಕೋದಕ್ಕೆ ಸ್ವಲ್ಪ ಲೇಟ್ ಆಗ್ತಿರೋದು ಕಾರಣ ಬಂದ್ಬಿಟ್ಟು ಫಿನಾನ್ಷಿಯಲ್ ಇಯರ್ ಎಂಡಿಂಗ್ ಆಗಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯ ತೊಂದರೆಗಳು ಇಲ್ಲ. 18ನೇ ಕಂತು ಜನವರಿ ತಿಂಗಳು ಹಣನ ನಾನು ಮಾರ್ಚಲ್ಲಿ ಹಾಕಿದ್ದೆ. ಜೊತೆಗೆ ಮೇ 19ನೇ ತಾರೀಕಿಂದ 19ನೇ ಕಂತಿನ ಹಣ ಕೂಡ ಹಾಕ್ತಾ ಇದ್ದೀನಿ. ಏಪ್ರಿಲ್ ತಿಂಗಳದು 20ನೇ ಕಂತಿನ ಹಣ ಇನ್ನೊಂದು ವಾರದಲ್ಲೇ ನಿಮಗೆ ಜಮೆ ಆಗುತ್ತೆ ಅಂತ ಹೇಳಿದ್ದಾರೆ.
Gruhalakshmi ಯೋಜನೆ ಆಗಿರಬಹುದು, 5 ಗ್ಯಾರಂಟಿ ಯೋಜನೆಗಳಾಗಿರಬಹುದು, ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೋಸ್ಕರ ನಾವು ಜಾರಿಗೆ ತಂದಿರೋದು, ಅದಕ್ಕೋಸ್ಕರನೇ ಅವು ಕೆಲಸ ಮಾಡುತ್ತೆ. ನೋಡಿ, ಅಂತ್ಯೋದಯ ಆಗಿರಬಹುದು, BPL ration card ಇರುವಂಥವರಿಗೆ, ಮನೆಯ ಮುಖ್ಯಸ್ಥರಿಗೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹೆಸರಲ್ಲಿ ನಾವು ಅವರ ಮನೆ ಖರ್ಚಿಗೆ 2000 ರೂಪಾಯಿಯನ್ನು ಆರ್ಥಿಕ ನೆರವನ್ನು ಕೊಡ್ತಾ ಇದ್ದೀವಿ. ಸುಮಾರು 1,28,00,000 ಜನ ಮಹಿಳೆಯರಿಗೆ ಇದರಿಂದ ಲಾಭ ಸಿಗ್ತಾ ಇದೆ. ಆದರೆ ಕೆಲವು ತಿಂಗಳಿಂದ ಹಣಕಾಸು ಅದರಲ್ಲಿ ಸ್ವಲ್ಪ ವಿಳಂಬ ಆಗ್ತಾ ಇದೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಸರ್ಕಾರ ಕೊಟ್ಟಿರೋ ಭರವಸೆಯನ್ನ ಯಾವುದಕ್ಕೂ ಹಿಂದೆ ತಗೊಳ್ಳೋದಿಲ್ಲ. ನಿಮ್ಗೆ ಏನ್ ಹೇಳಿದೀವೋ ಅದೇ ರೀತಿಯಾಗಿ ಹಣ ಹಾಕ್ತೀವಿ. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಲೇಟಾಗಿ ಹಾಕ್ತಿರೋದಕ್ಕೆ ಬಿಜೆಪಿಯವರು ನಮ್ಮ ಕಾಂಗ್ರೆಸ್ ಸರ್ಕಾರದ ಮೇಲೆ ವಾಗ್ದಾಳಿಗಳನ್ನ ಮಾಡ್ತಾನೆ ಇದ್ದಾರೆ. ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ. ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಗ್ಯಾರಂಟಿ ಯೋಜನೆಗಳನ್ನ ಹಣ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಖರ್ಚು ಮಾಡ್ತಾ ಇದ್ದಾರೆ ಅಂತ ಒಂದಷ್ಟು ಬೈತಾ ಕೂಡ ಇದ್ದಾರೆ. ಇದ್ರ ಬಗ್ಗೆ ಒಂದಷ್ಟು ಮಹಿಳೆಯರು ಕಾಂಗ್ರೆಸ್ ಸರ್ಕಾರಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾವುದೇ ಸರ್ಕಾರಗಳು ನಮ್ಗೆ 2-2 ಸಾವಿರ ರೂಪಾಯಿ ಉಚಿತವಾಗಿ ಕೊಟ್ಟಿರ್ಲಿಲ್ಲ, ಅಂಥದ್ರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕೊಡ್ತಿದೆ. ಸಿದ್ದರಾಮಯ್ಯ ಅವರು 100 ವರ್ಷ ಸುಖವಾಗಿರ್ಲಿ, ಕಾಂಗ್ರೆಸ್ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರ್ಲಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ, DK Shivakumar ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳು ಅಂತ ಕೂಡ ಹೇಳ್ತಾ ಇದ್ದಾರೆ. ಒಂದು ಕಡೆಯಿಂದ ನಿಜ, ಯಾವುದೇ ರಾಜ್ಯ ಸರ್ಕಾರಗಳು ಆಗಿರಬಹುದು ಅಥವಾ CM ಸಿದ್ದರಾಮಯ್ಯವ್ರನ್ನ ಹೊರತುಪಡಿಸಿ ಇನ್ಯಾರು ಕೂಡ 2-2 ಸಾವಿರ ರೂಪಾಯಿ ಇಷ್ಟು ಬಾರಿ 19 ಬಾರಿ ಉಚಿತವಾಗಿ ಯಾರೂ ಕೊಟ್ಟಿರ್ಲಿಲ್ಲ. ಅಂತಹ ಒಳ್ಳೆಯ ಕೆಲಸವನ್ನ ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇಷ್ಟು ಹಣ ಹಾಕ್ಬೇಕಾದ್ರೆ ನಾರ್ಮಲ್ ಆಗಿ ಹೆಚ್ಚು ಕಮ್ಮಿ ಆಗೋದು ಅಂದ್ರೆ ಪ್ರತಿ ತಿಂಗಳು ಕೂಡ ಹಣ ಬಿಡುಗಡೆ ಮಾಡ್ಬೇಕು ಅನ್ನೋದು ಕಷ್ಟನೇ ಆಗುತ್ತೆ. ಅವ್ರು ಹಣ ಹೊಂದಿಸೋದಾಗಿರ್ಬಹುದು ಅಥವಾ ಆರ್ಥಿಕ ಇಲಾಖೆಯಿಂದ ಹಣ ಬರೋದಾಗಿರ್ಬಹುದು ಅಥವಾ DBT ಮುಖಾಂತರ ಹಣಗಳನ್ನ ಕಳ್ಸೋದಾಗಿರ್ಬಹುದು, ಎಲ್ಲ ಪ್ರೋಸೆಸ್ ತುಂಬಾ ಲಾಂಗ್ ಇರೋದ್ರಿಂದ ಹೆಚ್ಚು ಕಮ್ಮಿ ಆಗುತ್ತೆ. ಬಟ್ ನಾವ್ ಏನ್ ಕೊಟ್ಟಿದ್ದೀವಿ ಮಾತು ಅದನ್ನ ಯಾವತ್ತಕ್ಕೂ ಹಿಂದಕ್ಕೆ ತಗೊಳ್ಳಲ್ಲ. ಪ್ರತಿ ತಿಂಗಳು ಕೂಡ ನಿಮ್ಗೆ 2000 ರೂಪಾಯಿ ಹಾಕ್ತೀವಿ. ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಒಂದ್ ತಿಂಗಳು ಲೇಟಾಗಿ ಹಾಕ್ತೀವಿ ಅಥವಾ ಒಂದ್ ತಿಂಗಳು ಬೇಗ ಹಾಕ್ತೀವಿ. ಒಂದೊಂದ್ ಸಲ ನಿಮ್ಗೆ 2 ಕಂತಿನ ಹಣ ಒಂದೇ ತಿಂಗಳಲ್ಲಿ ಹಾಕ್ತೀವಿ. ಆದ್ರೆ ನಾವು ಹಿಂದೆ ಮಾಡಲ್ಲ, ಮೋಸ ಮಾಡಲ್ಲ, ಖಂಡಿತವಾಗ್ಲೂ ಇದನ್ನ ಕಂಟಿನ್ಯೂ ಮಾಡ್ತೀವಿ, ಖಂಡಿತವಾಗ್ಲೂ ಹಣ ಹಾಕ್ತೀವಿ, ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ ಅನ್ನೋ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಇದಿಷ್ಟು ಗೃಹಲಕ್ಷ್ಮಿ ವಿಚಾರವಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನಿನ್ನೆ ಬೆಂಗಳೂರಲ್ಲಿ ಕೊಟ್ಟಿರುವಂಥ ಅಪ್ಡೇಟ್ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.